ಹಲೋ ನಮಸ್ಕಾರ, ನಾನು ನಿಮ್ಮ Anurag. ಇವತ್ತು ಎಲ್ಲಿ ಬಂದಿದ್ದೀನಿ ಮತ್ತು ಏನು ಸ್ಪೆಷಲ್ ಅಂತ ಹೇಳ್ತೀನಿ ನೋಡಿ. ಇವತ್ತು ನಮ್ಮೂರ ಒಂದು ಜಾತ್ರೆ ಇದೆ. ಯಾವ ರೀತಿ ಜಾತ್ರೆ ನಡೆಯುತ್ತೆ ಮತ್ತು ಎಲ್ಲಿ ಈ ಜಾತ್ರೆ ನಡೆಯುತ್ತೆ ಅನ್ನೋ ಸಂಪೂರ್ಣ ಮಾಹಿತಿ ನಿಮ್ಗೆ ತೋರಿಸ್ಕೊಡ್ತೀನಿ. ಯಾವ ರೀತಿ ಒಂದು ನಮ್ಮ ಊರಿನ ಜಾತ್ರೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಈಗ ಮೊದಲೇ ಎಂಟ್ರೆನ್ಸಲ್ಲೇ ನಮ್ಮ ಗಣಪತಿ ಬಪ್ಪ ಮೌರ್ಯ ಒಂದು ಗಣೇಶಂದ ಒಂದು ಲೈಟಿಂಗ್ ಬೋರ್ಡ್ ಹಾಕಿದ್ದಾರೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ, ಯಾವ ರೀತಿ ಇರುತ್ತೋ ಈ ಒಂದು ಜಾತ್ರೆ ಯಾವ ರೀತಿ ಇರುತ್ತೆ ಅಂತ, ನಮ್ಮ ಒಂದು ನಾನು ಹುಟ್ಟು ಬೆಳೆದಂತಹ ಊರಲ್ಲಿ ಯಾವ ರೀತಿ ಜಾತ್ರೆ ಪ್ರತಿ ವರ್ಷ ನಡೆಯುತ್ತೆ, ಈಗ ಬಹಳ ಅದ್ಧೂರಿಯಿಂದ ನಡೀತಾ ಇದೆ, ನೋಡ್ಕೊಂಬರೋಣ ಬನ್ನಿ. ನಮಸ್ಕಾರ, ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಒಂದು ಅಂದರೆ ಕೋಲಾರನಲ್ಲಿರುವಂಥ ಗಾಂಧಿನಗರ ಅನ್ನುವಂಥ ಜಾಗದಲ್ಲಿ ಪ್ರತಿ ವರ್ಷ ಆ ಒಂದು ಈ ಯುಗಾದಿ ಹಬ್ಬ ಆಗಿ ನೆಕ್ಸ್ಟ್ ಡೇನೇ ಒಂದು ಜಾತ್ರೆ ನಡೆಯುತ್ತೆ. ಯಾವ ರೀತಿ ನಡೆಯುತ್ತೆ ಅಂತ ನೋಡಿ. ಈಗ ತುಂಬ ಸೀರಿಯಲ್ ಸೆಟ್ಟೆಲ್ಲ ಹಾಕಿದ್ದಾರೆ. ಈ ಮೊದಲಿಗೆ ಎಂಟ್ರೆನ್ಸ್ ಬಂದಾಗ ಗಾಂಧಿನಗರದ ಒಂದು ಹಳೆಯ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಹೀಗೆ ಹೊಸದಾಗಿ ನಿರ್ಮಾಣ ಆಗಿರೋದು. ನಿಮಗೆ ಜಾತ್ರೆ ಅಂದರೆ ಗೊತ್ತಲ್ಲ, ಬ್ಯಾನರ್ಗಳು ಕಟೌಟ್ಗಳು ಎಲ್ಲ ಕಾಮನ್ನು. ಆ್ಯಕ್ಚುಲಿ ತುಂಬ ಅಂದರೆ ಹಳೆಯಾಗಿದ್ದಾಗ ಸಾಕಷ್ಟು ಜನ ರಶ್ ಇರ್ತಾಯಿದ್ರು. ಬಟ್ ಈಗ ಯಾವುದೇ ರೀತಿ ರಶ್ ಕಡಿಮೆ, ತುಂಬ ಜನ ಬರ್ತಾಯಿದ್ರು ನೋಡಿ. ಇದು ಹಳೆಯದಾದ ಆಂಜನೇಯ ಸ್ವಾಮಿ ದೇವಸ್ಥಾನ, ತುಂಬ ಹಳೆಯದು, ನಮಗೆ ಬಹಳ ಇದು ಫೇಮಸ್ ಮತ್ತು ಶಕ್ತಿ ಹೊಂದಿರುವ ದೇವಸ್ಥಾನ. ತುಂಬಿ ತುಳುಕ್ತಾ ಇತ್ತು. ಈಗ ನೋಡಿ ಇಲ್ಲೆಲ್ಲ ಇದೇ ಮೆರವಣಿಗೆ, ಸಾಕಷ್ಟು ಜನ ಇರ್ತಾ ಇದ್ರು ಬ್ರೋ. ನಾವು ಸಣ್ಣವರಿದ್ದಾಗ ಒಂದು ಬಲೂನ್ ತಗೊಂಡು ಒಂದು ಸಣ್ಣದಾಗಿ ಏನೇನೋ ಆಟದ ಸಾಮಾನು ತಗೊಂಡು ಅಂದರೆ ಫುಲ್ ಗಲಾಟೆ ಮಾಡ್ತಾಯಿದ್ವಿ. ಬಟ್ ಈಗ ನೋಡಿ ಯಾವ ರೀತಿ ಇದೆಯೋ, ಇಲ್ಲೆಲ್ಲ ನಿಂತ್ಕೊಳಕ್ಕೆ ಕೂಡ ಜಾಗ ಇರ್ತಾ ಇಲ್ಲ, ಅಷ್ಟು ಜನ ಒಂದು ಜಾತ್ರೆ ಬೇರೆ ಕಡೆಯಿಂದ ಬರ್ತಾಯಿದ್ರು. ಬೇರೆ ಕಡೆಯಿಂದ ಬಂದು ಸಹ ಈ ರೀತಿ ದೊಡ್ಡದಾಗಿ ಒಂದು ಜನ ಸಾಗರ ಥರ ಇರ್ತಾ ಇತ್ತು. ಈಗ ಬರ್ತಾ ಬರ್ತಾ ಕಡಿಮೆ ಆಗೋಗಿದೆ. ಎಲ್ಲ ಕಳ್ಳೆಪುರಿಗಳು, ಈ ಕಡೆ ಆಟ ಸಾಮಾನುಗಳು. ಸಣ್ಣವರಾಗಿದ್ದಾಗ ಎಷ್ಟು ಚೆನ್ನಾಗಿತ್ತು ಅನಿಸುತ್ತೆ. ಸೊ ಈ ಒಂದು ಹೊಸ ವರ್ಷದಿಂದ ಒಂದು ಹೊಸದಾಗಿ ಏನು ಅಂದರೆ ನಮ್ಮ ಲೈಫನ್ನ ನಾವು ರೂಪಿಸ್ಕೋಬೇಕು. ಯಾರ ಹಿಂದೇನೂ ಹೋಗಬಾರ್ದು, ನಾವೇನಾದರೂ ಮಾಡಿ ನಾವೇ ಒಂದು ದಾರಿ ಕಂಡ್ಕೋಬೇಕು. ಕಷ್ಟ ಆಗಲಿ ಸುಖ ಆಗಲಿ ಅನ್ನೋದು ಈ ವರ್ಷದಿಂದ ನಾನು ತುಂಬ ಡಿಪೆಂಡ್ ಆಗ್ತಿದೆ. ಇದರ ಜನ ಒಂದು ಯಾರೇ ಆಗಲಿ ಡಿಪೆಂಡ್ ಆಗ್ತಿದೆ. ಈ ವರ್ಷ ಯಾರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಷ್ಟೇ ನಮ್ಮವರು ಅಂತ ಹೇಳಿದ್ರು ನಮ್ಮವ್ರು ನಮ್ಮವರಾಗೇ ಇರ್ತಾರೆ, ಅವರು ದೂರದವ್ರು ದೂರದಾಗೆ ಇರ್ತಾರೆ. ಸೊ ನೋಡಿ, ಗಾಂಧಿನಗರ ಅಂದರೆ ಕೋಲಾರದಲ್ಲಿ ಇದು ಒಂದು ದೊಡ್ಡದಾದ ಏರಿಯಾ. ಸೊ ಈ ಒಂದು ಗಾಂಧಿನಗರದಲ್ಲಿ ಪ್ರತಿ ವರ್ಷ ಒಂದು ಯುಗಾದಿ ಹಬ್ಬ ಆದ ನಂತರ ಯಾವ ರೀತಿ ಒಂದು ಇಲ್ಲಿ ಜಾತ್ರೆ ನಡೆಯುತ್ತೆ ಅಂತ. ಇಲ್ಲಿ ಮ್ಯಾಕ್ಸಿಮಮ್ ಎಲ್ಲ ತೆಲುಗು, ಒಂದು ಕೋಲಾರ ಭಾಗದಲ್ಲಿ ತೆಲುಗು ಇರೋದ್ರಿಂದ ತೆಲುಗು ಕನ್ನಡ ಎರಡೂ ಇದೆ, ಅಲ್ಲಲ್ಲಿ ತಮಿಳು ಇದೆ. ಸೊ ನೋಡ್ಬೋದು, ನಾವು ಸಣ್ಣವರಾಗಿದ್ದಾಗ 1 ರೂಪಾಯಿ 2 ರೂಪಾಯಿ ಕೇಳ್ತಾ ಇದ್ವಿ. ಈಗ ದುಡ್ಡಿಗೆ ಬೆಲೆನೇ ಇಲ್ಲ ಗುರು. 1 ರೂಪಾಯಿ 2 ರೂಪಾಯಿಗೆ ಜಾತ್ರೆ ಏನೂ ಸಿಗೋದಿಲ್ಲ. 10 ರೂಪಾಯಿಗೆ ಸಿಗೋದು ಡೌಟ್ ಅನಿಸುತ್ತೆ. ನಿಮ್ಗೇನೋ 10 ರೂಪಾಯಿಗೆ ಏನಾದ್ರು ಸಿಗುತ್ತೆ ಅಂದರೆ ಕಾಮೆಂಟ್ ಮಾಡಿ. ನಾವು ಮಾಮೂಲಿ ಬಲೂನ್ ಸಿಗ್ತಾಯಿತ್ತು, ಈಗ ಈ ಥರ ಕಲರ್ ಕಲರ್ ಬಲೂನು ಯಾವ ರೀತಿ ಇದೆ. ನಾವೆಲ್ಲ 10 ರೂಪಾಯಿ ಬಲೂನ್ ತಗೊಂತ, 5 ರೂಪಾಯಿ ಬಲೂನ್, 3 ರೂಪಾಯಿ ಬಲೂನ್ ತಗೊತಾ ಇದ್ವಿ. ಈಗ ಆ ಥರ ಬಲೂನ್ಗಳೇ ಇಲ್ದಿರಾಗೋಗಿದೆ ಅಲ್ಲ ರಘು?
ಬಲೂನ್ಗಳಾಗಿ ಬಾಲ್ಗಳಾಗಿದ್ದಾವೆ
ಬಲೂನ್ಗಳ ಬಾಲ್ಗಳಾಗಿದೆ ಈಗ. ನಾವು ಬಲೂನ್ಗಳು ಅಲ್ಲಿ ಇರ್ತಾ ಇತ್ತು, ಸೊ ಈಗ ಬಾಲ್ಗಳಾಗೋಗಿದೆ.
ಎಲ್ಲ.
ಏಕೆ ಪ್ಲಾಸ್ಟಿಕ್ ಬಲೂನ್ಗಳೀಗ ನೋಡು.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್.
ಇನ್ನೊಂದು ಏನಾಗುತ್ತೆ ಅಂದರೆ ಈ ಒಂದು ಜಾಗದಲ್ಲಿ ಸಾಕಷ್ಟು ಜನ ಬರ್ತಾಯಿದ್ರು, ದೂರದಿಂದ ಬರ್ತಾಯಿದ್ರು. ಸೊ ಒಂದು ವ್ಯಾಪಾರ ಮಾಡೋದಕ್ಕೆ. ಈಗ ಏನಾಗಿದೆ ಅಂದರೆ ಅಲ್ಲಿಂದ ಬಂದು ಹೋಗೋ ಖರ್ಚುಗಳೇ ಜಾಸ್ತಿ ಆಗಿದೆ, ಹಾಗಾಗಿ ಇದಾಗಿದೆ. Subscribe subscribe. Lishi hi hi ಮಾಡು, ಲಿಶಿಮಾ ಹಾಯ್ ಮಾಡು, ಹಾಯ್. ನೀವು ನೋಡ್ಬೋದು, ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲ ಗೊತ್ತಿರೋರು, ಯಾಕಂದರೆ ನನ್ನ ಹುಟ್ಟಿ ಬೆಳೆದಂಥ ಜಾಗ ಇದು, ಹಾಗಾಗಿ ಎಲ್ಲ ತುಂಬ ಜನ ಗೊತ್ತಿದ್ದಾರೆ. ನೋಡ್ಬೋದು, ಅವಾಗ ಸಣ್ಣವರಾಗಿದ್ದಾಗ ಒಂದೊಂದು ಕೇಳ್ತಕೊಂತ ಇದ್ದೆ, ಯಾರೂ ಕೊಡಿಸ್ತಾ ಇರಲಿಲ್ಲ, ಎಷ್ಟೋ ಹತ್ಕೊಂತಿದ್ದೆ. ಈಗ ನೋಡ್ಬೋದು, ತುಂಬ ಅಂಗಡಿಗಳಿತ್ತು ಗುರು. ಆದರೆ ಎಲ್ಲೋ ಒಂದು ಕೆಲವೊಬ್ಬ ಮಾಡೋದು ಅಂದರೆ ಈ ಏರಿಯಾದಲ್ಲಿ ಕೆಲವೊಂದು ಇರ್ತಾರಲ್ವ, ಯಾರೋ ಒಬ್ಬರು ಗಲಾಟೆ ಮಾಡೋರು ಅಂಥವ್ರು, ಅದರಿಂದ ಕಡಿಮೆ ಆಗೋಗಿದೆ. ಬಟ್ ತುಂಬ ಜನ ಇರ್ತಾಯಿತ್ತು. ಇಲ್ಲಿಂದ ಒಂದು 150 200 ಅಂಗಡಿಗಳು ಇರ್ತಾಯಿತ್ತು. ಜನರು ಅಷ್ಟೇ ತುಂಬ ಇತ್ತು, ಈಗ ಕಡಿಮೆ ಆಗಿದ್ದಾರೆ. ತುಂಬ ಕಡೆ ನವಿಲುಗಳೆಲ್ಲ ಬ್ಯಾನ್ ಅಂತಾರೆ, ಆದರೆ ಇನ್ನು ಹಳ್ಳಿ ಈ ಒಂದು ಜಾತ್ರೆಗಳಲ್ಲಿ ಈ ಥರ ಕಡೆ ಒಂದು ನವಿಲುಗಳು ಒಂದು ಪುಕ್ಕಗಳು ಅಥವಾ ರೆಕ್ಕೆಗಳನ್ನ ಇಟ್ಕೊಂಡು ಮಾರಾಟ ಮಾಡ್ತಿದ್ದಾರೆ. ಸೊ ಹೆಣ್ಮಕ್ಳಿಗೆ ನಮ್ಮ ಜಾತ್ರೆಯಲ್ಲಿ ಫೇಮಸ್ಸು. ತುಂಬ ಇತ್ತು ಗುರು ಅಂಗಡಿಗಳು, ನಾನು ಹೇಳ್ದಂಗೆ ನೋಡಿ ಇವೆಲ್ಲ ಯಾವುದೂ ಇಲ್ಲ.
ಅದೇ ಅಂತಕ್ಕ.
ಹಾಂ, ಗಾನ ಸಂಗೀತ ಕೋಗಿಲೆಗಳು.
ಸಣ್ಣವ್ರಿಗೆ ತಗೊತಾ ಇದ್ವಿ, ನುಡ್ಸಕ್ಕೆ ಬರ್ದಿರ ಬಿಟ್ಬಿಡ್ತಾ ಇದ್ವಿ. ಒಂದು ದಿನಕ್ಕೆ ತಗೊಳೋದು, ಮಧ್ಯಾಹ್ನ ಸಂಜೆ ಆಗೋಷ್ಟರಲ್ಲಿ ಅದನ್ನ ಡಮಾರ್ ಆಗ್ತಿತ್ತು. ಸೊ ಈ ಕಲೆ ನಮಗಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆ ಸಾಂಗ್ ಯಾವುದು ಅಂತ ಕಾಮೆಂಟ್ ಮಾಡಿ. ಇವನು ದೋಸ್ತು, ಇವನು ನನ್ನ ದೋಸ್ತು, ಅವ್ರ ಮಗ, ಅವ್ರ ಫ್ಯಾಮ್ಲಿ ಇದು, ಲಿಲಿ ಪುಟಿಯನ್ ಫ್ಯಾಮ್ಲಿ ಇದು, ನಮ್ಮ ಏರಿಯಾ ಡಾನ್ ಇದು.
ಡಾನ್ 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 చూడలేదా?
ಓ ಇಲ್ಲಿದ್ದಾಳೆ
ವಿಡಿಯೋ చూడలేదా? ನಾನು ಒಬ್ಬನೇ ಬಂದೆ, ಅವ್ರು ಆಲ್ರೆಡಿ ನಿನ್ನೆ ಬಂದವ್ರೆ.
ಡಾನು. ಮತ್ತೆ ಇವನು
ನಾನು ಹೆಂಗೆ ಏನೋ ಕೆಲ್ಸದ ಮೇಲೆ ಬಂದಿದ್ದೆ.
ದೋಸ್ತು ರೌಂಡ್ ಹಾಕೊಂಡ್ ಬರ್ತಾ ಇದಾರೆ, ನಾವು ಹಿಂಗೆ ರೌಂಡ್ ಹಾಕೊಂಡ್ ಬರೋಣ ಅಂತ.
ನಮ್ಗೆ ನಾಳೆಯಿಂದ ಕೋಚಿಂಗ್ ಇತ್ತು, ನೋಡ್ಕೊಂಡು.
ಎಲ್ಲ ಇದೇ ಏರಿಯಾದ್ರಿಂದ ಸಾಕಷ್ಟು ಜನ ಎಲ್ಲ ಇಲ್ಲೇ ಕಾಣಿಸ್ತಾ ಇದ್ದಾರೆ. ಎಲ್ಲ ಲೈಟಿಂಗೇ ರಘು, ಎಲ್ಲ ಲೈಟಿಂಗೇ. ನಾವು ಆಡುವಾಗ ಬಲೂನ್ಗಳು ತಗೊಂಡು ಹೊಡೆದಾಕ್ತಾ ಇದ್ವಿ, ಈಗ ಬರೀ ಲೈಟಿಂಗ್ಗಳಲ್ಲೇ ಹೊಡೆದಾಕ್ತಾ ಇದ್ದಾರೆ. ಎಷ್ಟು ಅಂಗಡಿ ಇತ್ತು ಗುರು. ನಾವು ರಘು, ನಾವು ಸಣ್ಣವರಿದ್ದಾಗ ಇಲ್ಲಿಂದ ಅಲ್ಲಿವರೆಗೂ ಅಂಗಡಿಗಳೇ, ಎಲ್ಲ ಅಂಗಡಿಗಳೇ. ಇವಾಗ ಅಂಗಡಿಗಳೇ ಇಲ್ಲ. ಹೌದು,
ಇಲ್ಲಿ ಎಲ್ಲಿ ನೋಡಿದ್ರು colour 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 lighting.
Lightings ಹೇಗಿರೋದು. ಲೈಟಿಂಗ್ಸ್ ಒಂದು ಬಿಟ್ಟರೆ ಇನ್ನೇನು ಕಾಣಿಸ್ತಿಲ್ಲ ಗುರು. ಆಲ್ರೆಡಿ ಈಗ ಟೈಮ್ ಎಷ್ಟು ಈಗ? ಓ ಇಲ್ಲಿದೆ ನೋಡಿ, ಇಲ್ಲಿ ನಮ್ಮ ಚಡ್ಡಿ ದೋಸ್ತು ಮಗಳ ಜೊತೆ, ಮಗಳು ತಗೊಳ್ಳೋ ಐಸ್ ಕ್ರೀಮ್ ಅಂತ ಅವ್ನು ತಿಂತಾ ಇದ್ದಾನೆ. ಅಲ್ಲಿಗೆ ಲಾಸ್ಟ್ ಆಗೋಗಿದೆ ಅಂಗಡಿಗಳು. ಮೊದಲು ಜಾಸ್ತಿ ಇತ್ತು, ಇಲ್ಲೆಲ್ಲ ಇತ್ತು, ಫುಲ್ ಇತ್ತು ಗುರು, ಇಲ್ಲಿ ಇಲ್ಲ. ಮಾಡೋ ಚಿನ್ನಿ, ಚಿನ್ನಿ ಹಾಯ್ ಮಾಡು, ಮಾಡು ಹಾಯ್ ಮಾಡಬೇಕು.
ಹಾಯ್ ಮಾಡು, ಹಾಯ್ ಮಾಡು. ಏನೇನು ತೊಗೊಂಡೆ ಹೇಳು.
ಏನೇನು ತಗೊಂಡೆ, ಏನೇನು ಬೇಕಮ್ಮ ನಿನಗೆ, ಏನೇನು ಬೇಕು?
ಫೋನ್ ಹಾಯ್ ಅನೇ. ಹಾಯ್.
ಹ್ಞೂ ಹಾಂ, ಎಲ್ಲ ನಮ್ಮ ಏರಿಯಾ ಗ್ಯಾಂಗ್ಸ್ ಎಲ್ಲ ಇಲ್ಲಿ ಕಾಣಿಸ್ತಾ ಇದ್ದಾರೆ. ಹಾಯ್ ಮಾಡ.
ಯಾಕೋ ಸಂಕೋಚ ಪಡ್ತೀಯಾ?
ಈಗ ಇಲ್ಲೆಲ್ಲ ತುಂಬ ದೊಡ್ಡದಾಗಿ ಲೈಟಿಂಗ್ಸ್ಗಂತೂ ಕೊನೆಗೆ ಹಾಕಿದ್ದಾರೆ. ಮೊದಲು ಲೈಟಿಂಗ್ಸ್ ಕಡಿಮೆ ಇತ್ತು, ಬಟ್ ಅಂಗಡಿಗಳು ಜನರು ತುಂಬ ಇತ್ತು, ಬೇರೆ ಬೇರೆ ಕಡೆಯಿಂದ ಬರ್ತಿದ್ರು. ಯುಗಾದಿ ಆದಮೇಲೆ ಆ್ಯಕ್ಚುಲಿ ನೆಕ್ಸ್ಟ್ ಡೇ ನಮಗೆಲ್ಲ ಇಲ್ಲಿ ವರ್ಷತೊಡು ಅಂತಾರೆ ಅಥವಾ ಬಾಡೂಟ ನಾನ್ ವೆಜ್ ಮಾಡ್ತಾರೆ. ಬಟ್ ಇವತ್ತು ಈ ಸಲ ಸೋಮವಾರ ಬಂದಿರೋದ್ರಿಂದ ಸಾಕಷ್ಟು ಜನ ಕಡಿಮೆ. ಒಂದು ನಾಳೆ ನಮ್ಮ ಮನೆಗಳಲ್ಲೆಲ್ಲ ನಾಳೆ ಸ್ಟಾರ್ಟ್ ಆಗುತ್ತೆ, ಸೋಮವಾರ ತಿನ್ನಲ್ಲ, ನಾಳೆಯಿಂದ ಫುಲ್ ಸ್ಟಾರ್ಟ್ ಆಗುತ್ತೆ. ಸೊ ನೀವೆಲ್ಲ ಯಾರೆಲ್ಲ ಬ್ಯಾಟಿಂಗ್ ಮಾಡಿದ್ದೀರೋ ಗೊತ್ತಿಲ್ಲ. ಸೊ ಯುಗಾದಿ ಹಬ್ಬ ಆದಮೇಲೆ ಸೊ ನಾಳೆ ನಮ್ಮ ಮನೇಲಿ ಎಷ್ಟು ಕುರಿ ಹೋಗುತ್ತೋ ಎಷ್ಟು ಕೋಳಿಗಳು ಹೋಗುತ್ತೋ ಗೊತ್ತಿಲ್ಲ. ನಮ್ಮ ಫ್ಯಾಮ್ಲಿ ಎಲ್ಲ ಬಾಡೂಟದ ಪ್ರಿಯರು. ಇವರು ನಮ್ಮ ಚಿಕ್ಕಮ್ಮ, ಅವರು ನಮ್ಮ ಚಿಕ್ಕಪ್ಪ.
ನಮ್ಮ ಗ್ಯಾಂಗ್ ಎಲ್ಲ ಇಲ್ಲೇ ಇದೆ. ನಮ್ಮ ಅಜ್ಜಿ ಇನ್ನೂ ಬರ್ತಿದ್ದಾರೆ. ಮ್ಯಾಕ್ಸಿಮಮ್ ಎಲ್ಲ ಇಲ್ಲಿ ಕಾಣಿಸ್ತಿರೋರೆಲ್ಲ ನಮ್ಮವರೇ. ಇವನೇ ರಘು ಅಂದರೆ, ಆಗ್ಲಿಂದ ರಘು ರಘು ಅಂತ ಇದ್ದೀನಿ. ಸೊ ಇವನು ನನ್ನ ದೋಸ್ತು.
ಹಲೋ.
ಅಲ್ಲಿ ದೇವಸ್ಥಾನ ಹಾಕಿ ದೇವಸ್ಥಾನ ಹಾಕಿದ್ದಾರೆ ನೋಡಿ, ಅಲ್ಲಿ ಅಲ್ಲಿ ಮಾಡಿದಾರಲ್ಲಮ್ಮ ಲಿಶಿ. ಆ್ಯಕ್ಚುಲಿ ಇಲ್ಲಿ ನೋಡು, ಇದು ಸ್ಕೂಲು, ಇದು ಶಾಲೆ. ನೋಡು ಯಾವ ರೀತಿ ಮಾಡಿದಾರಲ್ಲ ಅಲ್ಲಿ ಸ್ವಾಮಿ. ಚಿನ್ನ ನನ್ನ ಮಗಳು, ಅಂದರೆ ನನ್ನ ತಮ್ಮನ ಮಗಳು.
ಓಕೆ, ಟೈಗರ್ వస్తా ఉంది.
ಅವಳ ಒಂದು ರೌಂಡ್ ಹಾಕೊಂಡು ಬಂದ, ಅಲ್ಲೇ ಸಿಕ್ಕಿದ್ಲು ಜಾತ್ರೆಯಲ್ಲಿ. ಎಷ್ಟು ಜನ ಗುರು, ಇಲ್ಲೆಲ್ಲ ಕಡಿಮೆ ಆಗೋಗಿದ್ದಾರೆ. ಯಾರೋ ಪೋಲಿಗಳು ಮಾಡೋ ಒಂದು ಕೆಲಸಗಳಿಂದ ಜನ ಕಡಿಮೆ ಆಗೋಗ್ತಾ ಇದಾರೆ. ತುಂಬ ಒಳ್ಳೆಯ ನೋಡಿ. ಈ ಪೀಪಿಗಳು ಎಲ್ಲಿಂದ ಸಿಗುತ್ತೆ ಏನೋ, ಒಂಥರ ಸೌಂಡು ಕೇಳೋದಕ್ಕೆ ಬೇಜಾರಾಗುತ್ತೆ. ಹುಲಿ ಏನೋ ಆಯ್ ಮಾಡು, ಆಯ್ ಮಾಡು. ಹ್ಞೂ, ಇವನೇ ಹುಲಿ. ಈ ಹುಲಿಯ ತಂದೆ ದೊಡ್ಡ ಹುಲಿ, ಇವನು ಸಣ್ಣ ಹುಲಿ, ಇದು ಇಲಿ.
ಹಾ ಸರಿ, ಇವತ್ತು ಹೋಗ್ಬೇಕಾ?
ಈಗ ಅಲ್ಲಿ ನೋಡಿ, ಇಲ್ಲ ಅಲ್ಲ ದೇವಸ್ಥಾನ ಇದೆ ಭೂತಮ್ಮ ಅಂತ. ಸೊ ಇದನ್ನೇ ನಾವು ಭೂತಮ್ಮ ಪರಸೆ ಅಂತೀವಿ ಅಥವಾ ಭೂತಮ್ಮ ಜಾತ್ರೆ ಅಂತೀವಿ. ನೋಡ್ಬೋದು. ಈ ಪ್ರತಿ ವರ್ಷ ಈ ಯುಗಾದಿ ಹಬ್ಬ ಆಗ ನೆಕ್ಸ್ಟ್ ಡೇನೆ ಒಂಥರ ಜಾತ್ರೆ ನಡೆಯುತ್ತೆ.
ಎತ್ಕೊಂಬಂದೆ ಅಲ್ಲಿ ಓಲಾ ಇದ್ರಲ್ಲಿ ಹಾಕಿದಾನೆ ನಾವು ಅಣ್ಣ ಬೇಡ ಅಂತಂದು.
ಈಗ ಈಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಸೊ ದೇವ್ರನ್ನ ನಾನು ಮತ್ತು ನಮ್ಮ ಲಿಶಿಕಾ, ಯಾರು ಫಸ್ಟ್ ನೋಡೋದು ದೇವಸ್ಥಾನ ಚಿನ್ನಿ? ಹಾಂ, ಯಾರು ನೋಡೋದು ಹೇಳು? ನೀನಾ ನಾನಾ? ಯಾರಮ್ಮ? ಇದು ಭೂತಮ್ಮ ದೇವಿಯ ದೇವಸ್ಥಾನಕ್ಕೆ, ಸಾಯಿಬಾಬಾ ದೇವಸ್ಥಾನ. ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳು ಚಿನ್ನಿ, ಹೇಳಿ. ಗಣೇಶ ಅಲ್ಲ, ಇಲ್ಲಿ ಭೂತಮ್ಮ.
ಭೂತಮ್ಮ.
ಹಾಂ, ಅಲ್ಲಿದೆ. ಹೋಗ್ತಾ ಇದೀವಲ್ಲ, ಅಪ್ಪ ಅಮ್ಮ ಎಲ್ಲ ಬರ್ತಿದ್ದಾರೆ, ಅಲ್ಲಿ ಹೋಗೋಣ. ನೋಡಿ ಈ ಕಡೆ ಎಲ್ಲ ಖಾಲಿ ಇದೆಯಲ್ಲ ಜಾಗ. ಹಾಂ ನೋಡು, ಇಲ್ಲಿ ನೋಡ್ತಾ ಇದ್ದೇನೆ ನೋಡು, ಇದೇ ಒಂದು ದೇವಸ್ಥಾನ. ನಾವು ಸಣ್ಣವರಿಂದ ಇಲ್ಲಿಗೆ ಬರ್ತಾ ಇದ್ದಿದ್ದು. ಈ ಕಡೆ ಮುನೇಶ್ವರ ದೇವಸ್ಥಾನ ಇನ್ನೂ ಇದೆ.
ಇಲ್ಲಿ ನೋಡ್ತೀನಿ, ಇಲ್ಲಿ ನೋಡಮ್ಮ, ಇಲ್ಲಿ ಇಲ್ಲಿ ನೋಡು, ಮುನೇಶ್ವರ ಸ್ವಾಮಿ ಇದಾರಲ್ಲ, ಸ್ವಾಮಿ ಇದಾರ ನೋಡು, ಅಲ್ಲಿ ನೋಡು, ಸ್ವಾಮಿ ಇದಾರಲ್ಲ.
ಆಮೇಲೆ
ಮತ್ತೆ ಇಲ್ಲಿ ನೋಡಿ, ಇಲ್ಲೇ ಬೇಲ್ಪುರಿ ಪಾನಿಪುರಿ ಅಂಗಡಿ ಮಾಡ್ಕೊಂಡಿದ್ದಾರೆ. ಸೊ ಇದು ದೇವಸ್ಥಾನ. ಇಲ್ಲಿ ನೋಡಮ್ಮ, ಸ್ವಾಮಿ ಇದೆಯಲ್ಲ ಅಲ್ಲಿ, ಇಲ್ಲಿ ಹುತ್ತ ಇತ್ತು ಆ್ಯಕ್ಚುಲಿ. ಹುತ್ತದ ಮೇಲ್ಭಾಗದಲ್ಲಿ ಈ ಕಡೆ ಇದೆ. ನಾವು ಗಣೇಶ ಹಬ್ಬಕ್ಕೂ ಇಲ್ಲಿ ಬಂದು ಹಾಲು ಎರಿತೀವಿ ಈ ಒಂದು ಜಾಗದಲ್ಲಿ. ಸೊ ಇದೇ ಒಂದು ದೇವಸ್ಥಾನ. ಎಲ್ಲ ದರ್ಶನ ಮಾಡ್ಕೊಳ್ಳಿ. ಏನಾ? ಹಾಂ, ಇದೇ ಒಂದು ದೇವಸ್ಥಾನ ನೋಡಿ ಚಿನ್ನಿ, ಅಲ್ಲಿ ಸ್ವಾಮಿ ನೋಡು. ಹಾಂ, ಹೋಗೋಣ ಅಮ್ಮ ಹತ್ರ. ಸ್ವಾಮಿ ನಮಸ್ಕಾರ ಹಾಕು, ನಮಸ್ಕಾರ ಹಾಕು, ಹೋಗೋಣ. ಹಾಂ, ಎಲ್ಲ ದರ್ಶನ ಮಾಡ್ಕೊಳ್ಳಿ. ಹಾಂ, ಅಮ್ಮ ಇರೋದ್ರ ಹೋಗೋಣ. ಎಲ್ಲಿ ಅಮ್ಮ? ಲಿಶಿ ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡಲ್ಲ ಮಾಡ. ಎಲ್ಲಿ ಅಮ್ಮ? ಈಗ ದರ್ಶನ ಮಾಡ್ಕೊಂಡು ಈಗ ರಿಟರ್ನ್ ಹೋಗ್ತಾ ಇದ್ದೀವಿ. ಎಲ್ಲ ಜಾತ್ರೆಯಲ್ಲಿ ಇಂಥ ಇವ್ರು ಇರ್ತಾರೆ.
ಈ ಬೇಬಿ ಉತ್ತನೆ ತವಕನೆ.
ಅವ್ರಿಗೆ ಹಿಂದೆ ಮಾಮಂದ್ರು ಹೋಗ್ತಾ ಇದ್ದಾರೆ. ಪಿಪಿಗಳನ್ನೆಲ್ಲ ಸೌಂಡ್ ಡಿಸ್ಟರ್ಬೆನ್ಸ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಅದಕ್ಕೆ ಒಳ್ಳೆ ಕಿತ್ತು ಬಿಸಾಕಿದ್ರು. ನಮ್ಮ ಐದನೇ ತಮ್ಮ, ಎರಡನೇ ತಮ್ಮ, ಇವ್ ನಮ್ಮ ಕೊನೆಯ ತಮ್ಮ. ಇದು ಓವರ್ ಆ್ಯಕ್ಷನ್ ಎಲ್ಲ ಜಾಸ್ತಿ ಮಾಡ್ತಾನೆ ಅವನು, ಭಯಂಕರ ಓವರ್ ಆ್ಯಕ್ಷನ್ ಮಾಡ್ತಾನೆ.
ಹಲೋ, ಪ್ರತಿ ವರ್ಷ ಒಳ್ಳೆ ಕಿಕ್ಕಿರ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ, ಒಂದಿನ ಹೋಳಿಗೆ ಊಟ, ಇನ್ನೊಂದಿನ ಮಟನ್ ಊಟ. ಇವತ್ತು ಮಟನ್ ಊಟ ಇಲ್ವಲ್ಲ, ಏನ್ ಕಿಕ್ಕೇ ಬರ್ತಿಲ್ಲ. ಈಗ ಕಿಕ್ ಬರ್ಲಿ ಅಂತ ಐಸ್ ಕ್ರೀಮ್ ತಿಂತಿದೀವಿ.
ಈ ಐಸ್ ಕ್ರೀಮ್ ಚಿಕ್ಕವಾಗ ಈ ಐಸ್ ಕ್ರೀಮ್ ತಿನ್ಬೇಕಂದ್ರೆ ಎಲ್ಲ ಹತ್ರ ಹೂವು ಅಂದ್ಕೊಂಡು ಕೇಳಿ ಕೇಳಿ, ಅದು ಈ ಐಸ್ ಕ್ರೀಮ್ ಅಲ್ಲ, 3 ರೂಪಾಯಿ ಐಸ್ ಕ್ರೀಮು, 2 ರೂಪಾಯಿ ಐಸ್ ಕ್ರೀಮ್ ಬರ್ತಿತ್ತು. ಸೊ ಐಸ್ ಕ್ರೀಮ್ ತಿಂತಾಯಿದ್ವಿ. ಈಗ ದೇವರು 30 50 ಅಂದ ತಿಂತಾ ಇದ್ದೀವಿ.
ಅದೇ ಟೈಮಲ್ಲಿ
ಇಂಥ ನನ್ನ ಮಕ್ಕಳಿರೋದ್ರಿಂದಾನೆ ಪಾಪ ಅವನು ಎಲ್ಲೊಂದನೋ ಮಾರಕ್ಕೆ ಬಂದಿದ್ದಾನೆ. ಅವನ ಹತ್ರ 2-3 ಕಿತ್ಕೊಂಡು ಹೊರ್ಟೋದ್ರು ಅವನ್ನ ಬೆದರಿಸಿ. ಇಂಥ ವೇಸ್ಟ್ ನನ್ನ ಮಕ್ಕಳಿಂದಾನೆ ಈ ಜಾತ್ರೆಗೆ ಯಾರೂ ಬರೋದಕ್ಕೆ ಇಷ್ಟಪಡಲ್ಲ. ಸುಮ್ಮನೆ 2-3 ಕಿತ್ಕೊಂಡು ಹೊರ್ಟೋದ್ರು. ಎತ್ಕೊಂಡು ಹೊರ್ಟೋದ್ರ ಅಣ್ಣ ಅವರು? ಕಿತ್ಕೊಂಡು ಹೋದ್ರಾ?
3-4 ತಗೊಂಡು ಹೋಗಿದ್ದು ಸರ್.
ವೇಸ್ಟ್ ನನ್ನ ಮಕ್ಕಳಿಂದ, ನನ್ನ ಮಕ್ಕಳಿಂದಾನೇ ಇದಕ್ಕೆ ಕೆಟ್ಟ.
ಒಂದು ಇಲ್ಲ, 3-4 ತಗೊಂಡು ಹೋಗಿದ್ದು ಸರ್ ಒಂದೇ ಸರಿ.
ಹಾಂ ಹಾಂ
ಏನು ಬುದ್ಧಿ ಅವನಿಗೆ, ನಾನು ಕಷ್ಟಪಟ್ಟು ವ್ಯಾಪಾರ ಮಾಡೋದು.
ಕೊಡ್ಲಿಲ್ವಾ ದುಡ್ಡು?
ಇಲ್ಲ, ಕೊಟ್ಟಿಲ್ಲ ಸರ್, 1 ರೂಪಾಯಿ ಕೊಟ್ಟಿಲ್ಲ. 3-4 ತಗೊಂಡು ಹೋಗಿದ್ದು.
ಎಷ್ಟಪ್ಪ ಇದು?
100 ರೂಪಾಯಿಗೆ ಮಾಡ್ತಾ ಇದ್ದೀನಿ ಸರ್.
100.
100 ರೂಪಾಯಿಗೆ
ಪಾಪ ಅವರು ಹೊಟ್ಟೆ ಪಾಡಿಗೆ ಇಲ್ಲಿಂದ ಅಲ್ಲಿಂದ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಅವ್ರನ್ನ ಎದುರಿಸ್ಬಿಟ್ಟು ಕಿತ್ಕೊಂಡು ಹೋಗಿದ್ದಾರೆ.
ಒಂದು ಗ್ಯಾಂಗ್ ಬರುತ್ತೆ, 10 ಜನ ಬರುತ್ತೆ, ಒಬ್ಬರೇ ಇಲ್ಲ, 10 ಜನ ಬರುತ್ತೆ.
ಹಾಂ,
ನಾನು ಒಬ್ಬರು ಏನು ಮಾಡಬೇಕು? ಏನು ಮಾಡೋಕ್ಕಾಗಲ್ಲ.
ಯಾವ ಊರ ನಿಮ್ಮದು?
ನಾನು ಬೆಂಗಳೂರು ಸರ್. ಬೆಂಗಳೂರಿಂದ ಬಂದು ವ್ಯಾಪಾರ ಮಾಡೋಕ್ಕೆ ಫ್ರೀಗೆ ಇಟ್ಕೊಂಡು ಹೋಗ್ತಾರೆ. ಏನು ಬುದ್ಧಿ ಅವನಿಗೆ. ಸ್ವಲ್ಪ
ಸರಿ.
ಸ್ವಲ್ಪ ವಿಡಿಯೋ ಹಾಕಿ
ಹ್ಞೂ,
ಇದು ಜಾತ್ರೆಗೆ.
ಎಲ್ಲ ಗ್ಯಾಂಗ್ ಎಲ್ಲ ಬಂದ್ಬಿಟ್ಟಿದ್ದಾರೆ. ಓ, ಇವನಿದ ನೋಡಿ, ನೆಕ್ಸ್ಟ್ ಲೆಜೆಂಡು, ನೆಕ್ಸ್ಟ್ ಲೆಜೆಂಡ್ ಇವನು. ನಮ್ಮ ದೊಡ್ಡವನಾಗಿದ್ದಾನೆ ನಮ್ಮ ಹುಡುಗ ನೋಡಿ, ಎಲ್ಲರಿಗೂ ದುಡ್ಡು ಕೊಡ್ತಾ ಇದ್ದಾನೆ. ಸೊ ಕಾರ್ಡ್ ಕೊಡ್ತಿದ್ದಾನೆ ನೋಡಿ ನೋಡಿ ಕೊಟ್ಟ.
ಏ ಕಾರ್ಡ್ ಕೊಡ್ತಿದ್ದಾನೆ, ದುಡ್ಡು ಅನ್ಕೊಂಡೆ ನಾನು.
ಈಗ ವಯಸ್ಸು 25. ಒಳ್ಳೆ ಹುಡುಗಿನ ನೋಡಿ, ಯಾರನ್ನಿದ್ರೆ ಯಾರಿಗಾದ್ರೂ ಇಷ್ಟ ಆದರೆ ಇವನ್ನ,
ಯಾರಾದ್ರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಯಾರನ್ನ ಇಷ್ಟ ಆದರೆ ಈ ಹುಡುಗನ್ನ ಕೆಳಗಡೆ ನಿಮ್ಮ ನಂಬರ್ ಹಾಕಿ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ.
ಕಮೆಂಟ್ ಮಾಡಿ.
ID ಇದ್ದಾನೆ, Instagram ID ಬೇಕಂದರೆ ಕಾಮೆಂಟ್ ಮಾಡ್ತೀನಿ.
Instagram ID Charan KS07.
ಸೊ ನೋಡಿ, ಹುಡುಗ ಬೆಳ್ಳಗೆ ತೆಳ್ಳಗೆ ಉದ್ದಕ್ಕಿದ್ದಾನೆ. ಸೊ ಬಿಸ್ನೆಸ್
ಬಾಹುಬಲಿ ತರ ಬಾಡಿ ಬಿಲ್ಡ್ ಮಾಡಿದಾನೆ.
ಮ್ಯಾನು ಯಾವ ಥರ ಬೇಕಂದರೆ ನೋಡಿ, ಅವನಿಗೆ ಕಂಡೀಷನ್ಸ್ ಏನಿದ್ರೆ.
ಇಲ್ಲ ಇಲ್ಲ, ಆ ಅವಶ್ಯಕತೆ ಇಲ್ಲ, ಅವನೇ ನೋಡ್ಕೊಂಡಿರ್ಬೋದು.
ಸೂಪರ್ ಆಗಿದೆಯಾ? ಹಾಯ್ ಮಾಡು, ಹಾಯ್ ಮಾಡು.
ಏನು
ನನ್ನ ಫ್ರೆಂಡ್ ಮಗಳು ಮಿಂಚುತ್ತಾ ಇದ್ದಾಳೆ.
ರುಬಿ
ಹಾಯ್ ಮಾಡಮ್ಮ,
ಏನು ಐಸ್ ಕ್ರೀಮ್ ತಿನ್ನೋದು ಮೂಗ್ಲ తెలిసేలేదులేరా ಮೊಬ್ಲಾ.
ಹಾಯ್ ಮಾಡು. ಹಾಯ್, ನನ್ನ ಫ್ರೆಂಡ್ ಮೂರ್ತಿ ಅಂತ. ಸೊ ತುಂಬ ಜನ ಈ ಜಾತ್ರೆಯಲ್ಲಿ ಸಿಗ್ತಾರೆ, ಅದರಲ್ಲಿ ನನ್ನ ಫ್ರೆಂಡ್ ಮೂರ್ತಿನೇ ಒಂದು.
ಸರಿ, ಗ್ರೌಂಡ್ ಆಫೀಸ್.
ಈ ತರ ಗಲಾಟೆ ಮಾಡ್ಕೊಂಡು
ಹಿಂಗೆ ಇದು ಎಲ್ಲೋ ಏ ಪ್ರಜು, ಇವನೇ ನನ್ನ ಮತ್ತೊಬ್ಬ ಹೆಂಗಂಡ ಎನರ್ಜೆಟಿಕ್ ಬ್ರದರು ಅವನು ನೋಡಿ. ನೆಕ್ಸ್ಟು ಇವನ್ ನಂತರ ನೆಕ್ಸ್ಟ್ ಇವನೇ. ಈಗ ನೋಡ್ತಾ ಇದ್ರಲ್ಲ, ಇವನು ಸಣ್ಣಗೆ ಬೆಳ್ಳಗೆ ಉದ್ದಕ್ಕಿದ್ದಾನೆ.
ನೆಕ್ಸ್ಟ್ ಲೈನ್ ಅಲ್ಲಿ ಇದ್ದಾನೆ.
ನೆಕ್ಸ್ಟ್ ಯಾಕಂದ್ರೆ ಈಗ ಹುಡುಗಿರು ಸಿಗ್ತಾ ಇಲ್ಲ, ಹಾಗಾಗಿ ಒಳ್ಳೆ ಹುಡುಗಿ ಚೆನ್ನಾಗಿರೋ ಹುಡುಗಿ ಇದ್ರೆ ಬೇಗ ಹೇಳಿ, ಬೇಗ ಹೇಳಿ, ಬೇಗ ಮದುವೆ ಮಾಡೋಣ.
ಏ పోతా ఉన్నాడు పర్సులకి. వాళ్ళ తాత కూడా పర్సులకు పోయినమ్మా.
ರೆಡಿ ಇದ್ದಾನೆ, ಬೇಗ ಯಾರೋ ಇದ್ರೆ ಕಾಮೆಂಟ್ ಮಾಡಿ.
ಬಟ್ ಬಿಸಿಲ ತಣ್ಣಗ ಹೋಗಿದೆ, ಉಪ್ಪು ಸ್ವಲ್ಪ ಜಾಸ್ತಿ ಆಗಿದೆ ಅಣ್ಣ ಇದಕ್ಕೆ,
ಉಪ್ಪು ಸ್ವಲ್ಪ ಜಾಸ್ತಿ ಆಗಿದೆ ಅಂತೆ.
ಜಾಸ್ತಿ ತಣ್ಣಗಿದೆ ಅಣ್ಣ. ಎಷ್ಟು ವರ್ಷದಿಂದ ಬರ್ತಿದ್ರೆ ಇಲ್ಲಿ? ಅದು ಕೇಳೋ
ಇದೇ ಏರಿಯಾನೇ.
ಕೇಳೋ ಅಣ್ಣ, ಚಿಕ್ಕದಾಗಿ ಮಾಡು.
ಇವರು ನಮ್ಮ ಬ್ರದರು, ಇವರು ನೋಡಿ, ಇವ್ರು ನಮ್ಮ ಬ್ರದರು, ನನ್ನ ನಮ್ಮ ಮೂರನೇ ತಮ್ಮ ಇವರು ನೋಡಿ. ಇವರು ಈಗ ತಾನೇ ರೌಂಡ್ ಹಾಕೊಂಡ್ ಬಂದಿದ್ದಾರೆ.
ಬಂಗಾರರಾಜು
ಈ ರೌಂಡ್ ಅಲ್ಲ, ನಾಳೆ ಬಾಡೂಟ ನಾಳೆ. ಈಗ ರೌಂಡ್ ಹಾಕೊಂಡ್ ಬಂದಿದ್ದಾರೆ.
ಇಷ್ಟು ದೊಡ್ಡ ಮಗನ್ಗೆ ತಂದೆ ಅಂತ ಹೇಳ್ಬಿಡಿ.
ಇಲ್ಲ ಇಲ್ಲ ಇಲ್ಲ, ಅವರು ಇವರ ತಮ್ಮ, ಇವ್ರ ತಮ್ಮ ಅವರು.
ಸರ್ ಸರ್ ಅವ್ರ ಫುಡ್ ವೀಕ್ನೆಸ್ ಏನು ತಿಳ್ಕೊಳ್ಳಿ, ಫುಡ್ ಹ್ಯಾಬಿಟ್ಸ್ ಏನು ತಿಳ್ಕೊಳ್ಳಿ ಅವ್ರದ್ದು.
ಇವರು ಫುಡ್ ಹ್ಯಾಬಿಟ್ಸ್ ಬರೀ ಬಾಡೂಟ, ಅದು ಕಡಿಮೆ ಆಗೋಗಿದೆ, ಈಗ ಕಡಿಮೆ ಆಗೋಗಿದೆ. ಅವ್ರ ತಮ್ಮ ನೋಡಿ, ನೋಡ್ಕೊಳ್ಳಿ, ಇನ್ನೊಂದ್ಸಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ.
ನಾನ್ ದೊಡ್ಡಮ್ಮ, ಇವ್ರು ಚಿಕ್ಕಮ್ಮ. ಅಂಕಲ್ ಇದೆಲ್ಲ ರೆಕಾರ್ಡ್ ಮಾಡ್ಕೊಂತಾರೆ ಅಷ್ಟೇ, ಇದೆಲ್ಲ ಎಡಿಟ್ ಅಲ್ಲಿ
ಫುಲ್ಲು ರಶ್ ಆಗೋಗಿದೆ ಗುರು. ಆಗ್ಲೇಗಿಂತ ಈಗ ಸ್ವಲ್ಪ ರಶ್ ಇದೆ, ಇನ್ನು ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ. ಆ ಲಾಸ್ಟಲ್ಲಿ ಈ ಲಾಸ್ಟಲ್ಲಿ ಯಾರೂ ಇಲ್ಲ, ಬಟ್ ಇಲ್ಲಿ ಮಾತ್ರ ಇದ್ದಾರೆ. ಹೆಣ್ಮಕ್ಳಿಗೆ ಒಳ್ಳೆ ಇದು ಲೈಟಿಂಗ್ಸು, ಕಬ್ಬಿನಾಳು. ಹಳೆ ಕಾಲ ನಾವಿದ್ದಾಗ ಸಣ್ಣವರಿದ್ದಾಗ ಆ ಬಲೂನ್ಗೆ ಒಂದು ಕಾಣಿಸ್ತಿಲ್ಲ ಗುರು. ಸೊ ಎಲ್ಲ ಬೇರೆ ಬೇರೆ ಇದಿದೆ,
ಹುಡುಕ್ತಾ ಇದ್ದೀನಿ ಅವ್ರನ್ನ.
ಎಲ್ಲ ಬಾಲ್ಸ್ ಬಂದ್ಬಿಟ್ಟಿದೆ, ಬಲೂನ್ಸ್ ಹೋಗಿ ಒಂದು ಸಿಗ್ತಾ ಇಲ್ಲ ಬಲೂನ್ಸ್. ನೋಡಿದ್ಯಾ ಆಗ ಹಳೇದು ಬಲೂನು ಯಾವ ರೀತಿ ಇತ್ತು ಅಂತ?
ನಾನು ಯಾವಾಗ ನೋಡಿರ್ಬೇಕು.
ಎಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಇದೆ ಗುರು. 50 ರೂಪಾಯಿ ನೋಡಿ. ನವಿಲ್ ಫುಲ್ಲು ನವಿಲ್.
ಇಲ್ಲಿ ಜಾತ್ರೆಯಲ್ಲಿ ಸಂಜೆ ಹೊತ್ತು ಹೆಸರುಬೇಳೆ ಪಾನಕ ಮಜ್ಜಿಗೆ ಕೊಡ್ತಾಯಿದ್ರು. ಸೊ ನಾವು ಬಂದ ಟೈಮ್ ಲೇಟ್ ಆಯಿತು, ಒಂದು 5:30 6 ಗಂಟೆ ಹಂಗೆ ಹೆಸರುಬೇಳೆ ಪಾನಕ ಮಜ್ಜಿಗೆ ಒಂದು 2-3 ಹತ್ರ ಕೊಡ್ತಾಯಿದ್ರು. ಸೊ ಅಂಗಡಿಗಳು ಕಡಿಮೆ, ಬಟ್ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲೇ ಹೇಳಿದ್ನಲ್ಲ, ಆಗಾಗ ಅಲ್ಲಲ್ಲಿ ಈ ಥರ ಅವ್ರು ಇರೋದ್ರಿಂದ ಮಕ್ಕಳಿಗೆ ಅಂಗಡಿಗಳವರು ಹೆದರ್ತಾರೆ ಕೆಲವರು ಈ ಒಂದು ಜಾತ್ರೆಗೆ ಬರೋದಕ್ಕೆ, ಅಂಗಡಿಗಳು ಹಾಕೊಳೋದಕ್ಕೆ. ನೋಡ್ಬೋದು, ಅಲ್ಲವರೆಗೂ ಇದೆ ಗುರು. ಬಾರ ಈ ಕಡೆ ಹೋಗೋಣ. ಎಷ್ಟು ಜನ ಪಿಕ್ ಪ್ಯಾಕೆಟ್ ಆಗುತ್ತೋ ಇಷ್ಟು ಜನ. ನಮ್ಮೂರಿನ ಒಂದು ಜಾತ್ರೆ ಯಾವ ರೀತಿ ಇತ್ತು ಅಂತ ನೋಡಿದಿರಾ. ಸೊ ನಿಮ್ಮೂರಲ್ಲಿ ಯಾವ ರೀತಿ ನಡೀತೆ ಅಂತ ಕಾಮೆಂಟ್ ಮಾಡಿ. ದಯವಿಟ್ಟು ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.